Hello everyone, welcome to our channel. ಇವತ್ತು ಏನು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನಮ್ಮ ವ್ಯೂವರ್ ಒಬ್ಬರು ಕೇಳಿದರು ಅಳತೆ ಬ್ಲೌಸಿಂದ ಯಾವ ರೀತಿ ಅಳತೆ ತಗೊಂಡು ಬ್ಲೌಸ್ ಕಟಿಂಗ್ನ ಮಾಡಬೇಕು ಅಂತ. ಅವ್ರಿಗೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ಅಳತೆ ಬ್ಲೌಸಿಂದ ಯಾವ ರೀತಿ ಅಳತೆ ತೊಗೊಂಡು ಕಟಿಂಗ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೀವು ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕೆಳಗಡೆ ಕಾಣ್ತಾ ಇರುವಂಥ ಬೆಲ್ ಐಕನ್ನ ಟಚ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ಇವಾಗ ಕಟಿಂಗ್ ಯಾವ ರೀತಿ ಮಾಡಬೇಕಂತ ನೋಡೋಣ. ಫಸ್ಟು ನಾವು ಬ್ಲೌಸ್ದು ಚೆಸ್ಟ್ ಮೆಜರ್ಮೆಂಟ್ ತೊಗೋಬೇಕು ಅಂದರೆ ಉಕ್ಸ್ ಪಟ್ಟಿ ಸೈಡಿಂದ ನೋಡಿ ಈ ಥರ ಬ್ಲೌಸ್ ಇಟ್ಕೊಳ್ಳಿ. ಇಲ್ಲಿಂದ ಉಕ್ಸ್ ಪಟ್ಟಿ ಸೈಡು ನೋಡಿ ಇಲ್ಲಿ ತನಕ ತಗೊಳ್ಳಿ. ಇಲ್ಲಿ ಏಳು ಇಂಚಿದೆ, ಏಳು ಏಳು ಕಾಲಿದೆ. ಇದು ಚೆಸ್ಟ್ ಟ್ವೆಂಟಿ ಏಯ್ಟ್ ಸೈಜ್ ಬರುತ್ತೆ. ನಾವು ಲೆಂತ್ನ ಹೇಗೆ ತಗೋಬೇಕು ಅಂದರೆ ಬ್ಯಾಕ್ ಸೈಡ್ ಈ ಥರ ಬ್ಲೌಸ್ ಇಟ್ಕೊಂಡು ಬ್ಯಾಕ್ ಲೆಂತು ಈ ರೀತಿ ತಗೋಬೇಕು. ಬ್ಯಾಕು ಹನ್ನೆರಡೂವರೆ ಇಂಚ್ ಈ ಥರ ಫುಲ್ ಎಳೆದಿಟ್ಕೊಂಡು ತಗೊಳ್ಳಿ. ಹನ್ನೆರಡೂವರೆ ಇಂಚು ಬ್ಯಾಕ್ ಲೆಂತ್ ಬರುತ್ತೆ. ಬರ್ಕೊಳ್ಳಿ ಅದನ್ನು. ನಿಮಗೆ ಕನ್ಫ್ಯೂಷನ್ ಆದರೆ ಫಸ್ಟು ಅಳತೆನ ಬ್ಲೌಸ ಇಟ್ಕೊಬಿಟ್ಟು ಅಳತೆನ ಪೂರ್ತಿ ಬರ್ಕೊಬಿಡಿ. ಬ್ಯಾಕ್ ಡೀಪು ಎಂಟು ಇಂಚಿದೆ ನೋಡಿ. ಇಲ್ಲಿ ಶೋಲ್ಡರಿಂದ ಇಲ್ಲಿ ತನಕ ಈ ಥರ ಟೇಪ್ ಇಟ್ಕೊಂಡಾಗ ನಮಗೆ ಇಲ್ಲಿ ಗೊತ್ತಾಗುತ್ತೆ. ಎಂಟು ಇಂಚು ಬ್ಯಾಕ್ ಡೀಪ್ ಇದೆ. ಬ್ಯಾಕ್ ಲೆಂತು ಹನ್ನೆರಡೂವರೆ ಇಂಚಿದೆ. ಫ್ರಂಟ್ ಲೆಂತ್ ನೋಡ್ಕೊಳ್ಳೋಣ. ಫ್ರಂಟ್ ಲೆಂತು ಸೇಮ್ ಹನ್ನೆರಡೂವರೆ ಇಂಚೇ ಇದೆ. ಸೊ ನಾವು ತುಂಬ ಜಾಸ್ತಿ ಏನು ತೊಗೊಳೋದು ಬೇಡ, ಸೇಮ್ ಫ್ರಂಟು ಬ್ಯಾಕು ಎರಡು ಸೇಮ್ ಲೆಂತ್ ಬರೋದು ಬಂದಿದೆ ಇದರಲ್ಲಿ. ಮತ್ತು ಇವಾಗ ಈ ಶೋಲ್ಡರಿಂದ ಚೆಸ್ಟ್ ಡೌನು, ಚೆಸ್ಟ್ ಡೌನ್ ನೋಡಿ ಎಷ್ಟಕ್ಕೆ ಇಲ್ಲಿ ಸ್ಟಿಚ್ ಆಗಿದೆ. ಒಂಬತ್ತೂವರೆ ಇಂಚ್ಗೆ ಚೆಸ್ಟ್ ಡೌನ್ ತೊಗೊಂಡಿದ್ದಾರೆ ಇವರು. ಒಂಬತ್ತೂವರೆ ಇಂಚನ್ನ ಬರ್ಕೊಳ್ಳಿ. ಮತ್ತು ಫ್ರಂಟು ಡೀಪು ನಮಗೆ ಫ್ರಂಟು ಡೀಪು ಐದು ಇಂಚಿದೆ. ಫ್ರಂಟ್ ಡೀಪು ಐದು ಇಂಚು ಬಂದಿದೆ. ಶೋಲ್ಡರ್ ವಿಡ್ತು ಎರಡು ಕಾಲು ಇಂಚಿದೆ. ಇದಿಷ್ಟನ್ನು ಬರ್ಕೊಂಡು ಬನ್ನಿ ಇವಾಗ ಮಾರ್ಕ್ ಮಾಡೋಣ ಬ್ಲೌಸ್ಗೆ. ನೋಡಿ ಇವಾಗ ಬ್ಯಾಕ್ ಸೈಡು ಬ್ಲೌಸ್ನ ಪೂರ್ತಿ ಉದ್ದ ಹನ್ನೆರಡೂವರೆ ಇಂಚು ಪ್ಲಸ್ಸು ಒಂದು ಇಂಚು ಹೆಚ್ಚಿಗೆ ತಗೊಂಡು ಹದಿಮೂರುವರೆ ಇಂಚ್ಗೆ ನಾನು ಒಂದು ಮಾರ್ಕ್ ಹಾಕೊತಾ ಇದ್ದೀನಿ.
ಇದಕ್ಕೊಂದು ಲೈನ್ ಹಾಕೊಳ್ಳೋಣ. ಮರದ ಸ್ಕೇಲ್ನ ನನಗೆ ಮೇಂಟೈನ್ ಮಾಡೋದು ಕಷ್ಟ, ಅದು ಎತ್ಕೊಳ್ಳೋದಕ್ಕೆ ಇಲ್ಲಿ ಇಟ್ಕೊಂಡು ಮಾರ್ಕೋದಕ್ಕೆ ಕಷ್ಟ. ಸೊ ನಾನು ಈ ಸ್ಕೇಲ್ನೇ ಜಾಸ್ತಿ ಯೂಸ್ ಮಾಡೋದು. ಇವಾಗ ಚೆಸ್ಟು ಕಾಲು ಭಾಗ ಎಷ್ಟು, ಏಳು ಕಾಲು ಇಂಚು ಬಂತು ನಮ್ಗೆ ಆವಾಗಲೇ, ಏಳು ಕಾಲು ಇಂಚು ಮತ್ತು ಎರಡು ಇಂಚು ಎಕ್ಸ್ಟ್ರಾ ಮಾರ್ಜಿನ್ ತೊಗೊಳ್ಳೋಣ ಸ್ಟಿಚಿಂಗೋಸ್ಕರ. ಇವಾಗ ನಾವು ಸೊಂಟದ ಸುತ್ತಳತೆನ ನೋಡ್ಕೊಂಡಿಲ್ಲ ನೋಡಿ. ಬ್ಲೌಸ್ ಇಟ್ಕೊಂಡು ಈ ಥರ ಅಳತೆ ಮಾಡ್ಕೊಳ್ಳಿ. ಸೊಂಟಕ್ಕೆ ಇಪ್ಪತ್ತೊಂದು ಇಂಚು ಸೊಂಟದ ಸುತ್ತಳತೆ ಇದೆ. ಇದರಲ್ಲಿ ಕಾಲು ಭಾಗ ಮಾಡಿ, ಕಾಲು ಭಾಗ ಅಂದರೆ ಐದು ಕಾಲು ಇಂಚು ಸೊಂಟದ ಸುತ್ತಳತೆ, ಕಾಲು ಭಾಗ ಐದು ಕಾಲು ಇಂಚು ಬರುತ್ತೆ. ಐದು ಕಾಲು ಇಂಚಿಗೆ ಒಂದು ಇಂಚು ನಾವು ಡಾಟ್ಸ್ ಹಿಡಿಯೋದಕ್ಕೆ ಕೊಡಬೇಕಾಗುತ್ತೆ. ಆರು ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಮತ್ತು ಎರಡು ಇಂಚು ಸ್ಟಿಚಿಂಗ್ ಮಾರ್ಜಿನು. ಇವಾಗ ಇದಕ್ಕೆ ಮಾರ್ಕ್ ಹಾಕೊಳ್ಳೋಣ. ಪೂರ್ತಿ ಭುಜ, ಭುಜದ ಅಳತೆ ಯಾವ ರೀತಿ ಈ ಅಳತೆ ಬ್ಲೌಸಲ್ಲಿ ತಗೋಬೇಕು ನಾವು ಅಂದರೆ ನೋಡಿ, ಈ ಥರ ಫೋಲ್ಡ್ ಮಾಡ್ಕೊಳ್ಳಿ ಬ್ಲೌಸ್ನ. ನೋಡಿ, ಈ ಥರ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಇದನ್ನು ಇಟ್ಕೊಂಡು ಕರೆಕ್ಟಾಗಿ ನಮಗೆ ಇದ್ರ ಎಡ್ಜ್ ಎಲ್ಲಿದೆ ಅಲ್ಲಿಗೆ ಈ ಥರ ಒಂದು ಸ್ಕೇಲ್ನ ಇಟ್ಕೋಬೇಕಾಗುತ್ತೆ. ನಾನು ಬ್ಲೌಸ್ ಮೆಜರ್ಮೆಂಟ್ ತಗೊಳ್ಳೋ ವೀಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಅದ್ರದ್ದು ಲಿಂಕ್ ಕೊಟ್ಟಿರ್ತೀನಿ, ಒಂದು ಸಲ ಚೆಕ್ ಮಾಡಿ. ಇದು ನಮ್ಮ ವ್ಯೂವರೊಬ್ಬರು ಕೇಳಿದರು, ಸೊ ಅವ್ರಿಗೋಸ್ಕರ ಈ ವಿಡಿಯೋನ ಮತ್ತೆ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಈ ರೀತಿ ಬ್ಲೌಸ್ ಇಟ್ಕೊಂಡು ಇಲ್ಲಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿಂದ ನೋಡಿ ಶೋಲ್ಡರು ಇಲ್ಲಿ ತನಕ ಎಷ್ಟಿದೆ, ಐದು ಇಂಚು ಶೋಲ್ಡರ್ ಇದೆ. ಐದು ಇಂಚು ಅಂದರೆ ಪೂರ್ತಿ ಭುಜ ನಮಗೆ ಹತ್ತು ಇಂಚು ಬರುತ್ತೆ, ಪೂರ್ತಿ ಭುಜ ಹತ್ತು ಇಂಚು ಬರುತ್ತೆ. ಈ ರೀತಿ ನೀವು ಮೆಜರ್ ಮಾಡ್ಕೋಬೇಕಾಗುತ್ತೆ. ಇವಾಗ ಈ ಬ್ಲೌಸ್ನ ಎತ್ತಿಟ್ಬಿಡೋಣ. ಈ ಸ್ಕೇಲ್ನು ತೆಗಿತಾ ಇದ್ದೀನಿ. ಇವಾಗ ನಮಗೆ ಶೋಲ್ಡರು ಐದು ಇಂಚ್ಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ ನಾನು. ಇಲ್ಲಿ ಮತ್ತೆ ನೀವು ಕನ್ಫ್ಯೂಸ್ ಆಗಬೇಡಿ, ನಾನು ಪೂರ್ತಿ ಭುಜ ಇಲ್ಲಿ ತನಕ ಮಾತ್ರ ಮಾರ್ಕ್ ಮಾಡ್ಕೊಂಡಿರೋದು ಐದು ಇಂಚಿಗೆ. ಇಲ್ಲಿಂದ ಈ ಕಡೆಗೆ ನಾನು ಒಳಗಡೆಗೆ ತಗೊಳ್ಳೋಕ್ಕೆ ಪೂರ್ತಿ ಭುಜ ತೊಗೊಂಡಿಲ್ಲ, ಯಾಕೆಂದರೆ ನಾವು ಬಾಡಿ ಮೆಜರ್ಮೆಂಟ್ ತೊಗೊಂಡಾಗ ಪೂರ್ತಿ ಭುಜನ ತೊಗೊಂಡು ಅದರಲ್ಲಿ ನಾವು ಡೀಪ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಒಳಗಡೆಗೆ ತಗೋಬೋದು. ಇಲ್ಲಿ ಅಳತೆ ಬ್ಲೌಸ್ ಇರೋದ್ರಿಂದ ನಾನು ಸ್ಟಾರ್ಟಿಂಗಿಂದ ಈ ಭುಜದ ತನಕ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿಗೆ ಮಾರ್ಕ್ ಮಾಡಿ. ಇವಾಗ ಈ ಶೋಲ್ಡರ್ ಎಷ್ಟಿದೆ ನೋಡಿ, ಎರಡೂವರೆ ಇಂಚಿದೆ. ಮೂರು ಇಂಚಿಗೆ ಮಾರ್ಕ್ ಹಾಕೊತಾ ಇದ್ದೀನಿ. ಮೂರು ಇಂಚಿಗೆ ಮಾರ್ಕ್ ಹಾಕೊಂಡಾಗ ನಮಗೆ ಡೀಪ್ಗೆ ನೋಡಿ ಎರಡು ಇಂಚು ಅಷ್ಟೇ ಉಳ್ಕೊಂಡಿರೋದು. ಡೀಪ್ಗೆ ಎರಡು ಇಂಚು ಡೀಪ್ ವಿಡ್ತ್ ಬರ್ತಾ ಇದೆ. ಇದು ತುಂಬ ಸಣ್ಣ ಸೈಜ್ ಆಗಿರೋದ್ರಿಂದ ಡೀಪ್ ವಿಡ್ತು ಇಷ್ಟೇ ಸಾಕಾಗುತ್ತೆ. ಹಾರ್ಮೋಲ್ ಡೌನ್ಗೆ ಇವಾಗ ನಾವು ಟ್ವೆಂಟಿ ಏಯ್ಟ್ ಸೈಜ್ಗೆ ನಾನು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ತೋರಿಸ್ದಂಗೆ ಐದು ಇಂಚಿಗೆ ಮಾರ್ಕ್ ಹಾಕೊತಾ ಇದ್ದೀನಿ. ಆ ವಿಡಿಯೋ ಒಂದು ಸಲ ನೋಡಿದ್ರೆ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಈ ಬ್ಲೌಸ್ ಫಿನಿಶಿಂಗು ಇಲ್ಲಿಗೆ ಬರಬೇಕು. ಇವಾಗ ಹಾರ್ಮೋಲು ಮಾರ್ಕ್ ಮಾಡ್ಕೊಳ್ಳಿ. ಬ್ಯಾಕ್ ಸೈಡು ಒಂದು ಕಾಲು ಇಂಚಿಗೆ, ಸ್ವಲ್ಪ ಕೆಳಗಡೆಗೆ ಬಂತು, ಇಷ್ಟಕ್ಕೆ ಬರಬೇಕು, ಒಂದು ಕಾಲು ಇಂಚಿಗೆ ಬರಬೇಕು. ಈ ಮಾರ್ಕಿಂಗ್ ಆದಮೇಲೆ ನಾವು ಒಂದು ಸಲ ಹಾರ್ಮೋಲ್ ಚೆಕ್ ಮಾಡ್ಕೊಳ್ಳಿ ಇಲ್ಲಿ. ಇವಾಗ ನಾವು ಹಾರ್ಮೋಲ್ ಚೆಕ್ ಮಾಡ್ಕೊಳ್ಳೋಣ. ನೋಡಿ ಬ್ಯಾಕ್ ಸೈಡು ಈ ಥರ ನೋಡಿ ಐದು ಮುಕ್ಕಾಲು ಆರು ಇಂಚಿಗೆ ಹಾರ್ಮೋಲು, ಅರ್ಧ ಹಾರ್ಮೋಲು ಐದು ಮುಕ್ಕಾಲು ಇಂಚಿಗೆ ಬರ್ತಾಯಿದೆ. ಇವಾಗ ಇಲ್ಲಿಂದ ನಾವು ಈ ಥರ ಮಾರ್ಕಿಂಗ್ನ ಚೆಕ್ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿ ಆರು ಇಂಚಿಗೆ ಫಿನಿಶಿಂಗ್ ಬರ್ತಾಯಿದೆ ಹಾರ್ಮೋಲ್ ಶೇಪು. ಮೇಲ್ಗಡೆ ಒಂದು ಕಾಲು ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೆ ಹೋದರೆ ಐದು ಮುಕ್ಕಾಲು ಇಂಚು ಪಕ್ಕಾ ಫಿನಿಶಿಂಗ್ ಬರುತ್ತೆ ನಮಗೆ. ಈ ಥರ ಹಾರ್ಮೋಲ್ ಚೆಕ್ ಮಾಡ್ಕೊಳ್ಳಿ ಒಂದು ಸಲ. ಇವಾಗ ನಮಗೆ ಬ್ಯಾಕ್ ಡೀಪು ಎಂಟು ಇಂಚಿದೆ, ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೆ ಹಾಕಿದ್ದೀನಿ, ಎರಡೂವರೆ ಇಂಚು.
ಕೆಳಗಡೆಗೆ ಮಾತ್ರ ಎರಡೂವರೆ ಇಂಚು ಬ್ರಾಡ್ ತೊಗೊಂಡಿದ್ದೀನಿ, ಮೇಲೆ ಎರಡು ಇಂಚ್ ಮಾತ್ರ. ಅಂದರೆ ಇದು ನಾನು ಸ್ಕ್ವೇರ್ ನೆಕ್ ಹೊಲಿತಾ ಇರೋದ್ರಿಂದ ಡಿಸೈನ್ ಮಾಡಬೇಕು. ಸೊ ಎರಡೂವರೆ ಇಂಚ್ಗೆ ಕೆಳಗಡೆಗೆ ಬ್ರಾಡ್ ತೊಗೊಂಡಿದ್ದೀನಿ. ಓಕೆ, ಇವಾಗ ಬ್ಯಾಕು ಕಟ್ಟಿಂಗ್ನ ಮಾಡ್ಕೊಳ್ಳೋಣ.
ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ.
ಇವಾಗ ನಾನು ಫ್ರಂಟ್ ಪಾರ್ಟ್ಗೆ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಫ್ರಂಟು ನಾನು ಪೂರ್ತಿ ಉದ್ದ ಎಷ್ಟಿದೆ ಅದಕ್ಕಿಂತ ಒಂದು ಇಂಚು ಹೆಚ್ಚಿಗೆ ತೊಗೊಂಡು ಇಲ್ಲಿ ಮಾರ್ಕ್ ಹಾಕಿದ್ದೀನಿ. ಮತ್ತು ಚೆಸ್ಟ್ ಮೆಜರ್ಮೆಂಟು ಬ್ಯಾಕಿಗೆ ಹೇಗೆ ತೊಗೊಂಡು ಹಾಗೆ ಏಳು ಕಾಲು ಇಂಚ್ಕೊಂದು ಮಾರ್ಕು ಮತ್ತು ಎರಡು ಇಂಚು ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡು ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ಇದಕ್ಕೆ ಡೀಪ್ ವಿಡ್ತು ಯಾವ ರೀತಿ ತಗೋಬೇಕು ಅಂತ ನೋಡೋಣ ಬನ್ನಿ. ನಾನು ಆವಾಗಲೇ ಬ್ಯಾಕ್ ಸೈಡಿಂದ ಫೋಲ್ಡ್ ಮಾಡಿದ್ದೆ. ಇವಾಗ ಫ್ರಂಟ್ ಸೈಡಿಂದ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಬ್ಲೌಸ್ನ ಫೋಲ್ಡ್ ಮಾಡಿಕೊಂಡು ಫ್ರಂಟ್ ಸೈಡಿಂದ ಇಟ್ಕೊಳ್ಳೋಣ ಈ ಥರ. ಫ್ರಂಟು ನಾವು ನಾರ್ಮಲಾಗಿ ಬ್ಲೌಸು ಫ್ರಂಟು ಡೀಪು ಮತ್ತು ಬ್ಲೌಸನ್ನು ಸ್ವಲ್ಪ ಫ್ರಂಟ್ ಸೈಡು ಲೂಸ್ ಬೇಕಾಗುತ್ತೆ. ಈ ಥರ ಇಟ್ಕೊಳ್ಳಿ. ಇಟ್ಕೊಂಡು ಇದಕ್ಕೂ ಅಷ್ಟೇ ಈ ರೀತಿ ಒಂದು ಸ್ಕೇಲ್ ಇಟ್ಕೊಳ್ಳೋಣ. ಇವಾಗ ನಾವು ಸೇಮು ಬ್ಯಾಕ್ಗೆ ಹೇಗೆ ಚೆಕ್ ಮಾಡೋದು ಅದೇ ರೀತಿ ಇಲ್ಲಿಂದ ಈ ಥರ ಚೆಕ್ ಮಾಡ್ಕೊಳ್ಳಿ. ಐದು ಇಂಚೇ ಬರ್ತಾಯಿದೆ ಇದಕ್ಕೂ ಕೂಡ. ಸೊ ನಾವು ಐದು ಇಂಚ್ಗೆ ಮಾರ್ಕ್ ಹಾಕೊಳ್ಳೋಣ. ಇದು ಫ್ರಂಟು ಬ್ಯಾಕು ಎರಡೂ ಸೈಡು ಡೀಪ್ ಕಡಿಮೆ ಇರೋದ್ರಿಂದ ಐದು ಇಂಚನ್ನೇ ತೊಗೊತಾ ಇದ್ದೀನಿ ಫ್ರಂಟ್ಗೂ. ಈಗ ಹಾರ್ಮೋಲ್ ಡೌನು ಐದು ಇಂಚ್ಗೆ ಮಾರ್ಕ್ ಹಾಕಿ ಶೇಪ್ ಕೊಡೋಣ. ಇದಕ್ಕೆ ಮುಕ್ಕಾಲು ಇಂಚ್ಗೆ ಒಂದು ಶೇಪ್ ಕೊಡ್ತಾಯಿದ್ದೀನಿ. ಫ್ರಂಟ್ ಡೀಪು ಆರು ಇಂಚಿದೆ, ಪ್ಲಸ್ ಅರ್ಧ ಇಂಚು ಹೆಚ್ಚಿಗೆ ತೊಗೊಳ್ಳಿ. ತೊಗೊತಾ ಇದ್ದೀನಿ. ಇಲ್ಲಿ ಶೋಲ್ಡರ್ ವಿಡ್ತು ನಾನು ಮೂರು ಇಂಚು ತೊಗೊಂಡಿದ್ದೀನಿ.
ಇದಕ್ಕೊಂದು ರೌಂಡಾಗಿ ಶೇಪ್ ಕೊಡಿ. ಇದಿಷ್ಟು ಫ್ರಂಟ್ ಪಾರ್ಟ್ ಮಾರ್ಕಿಂಗು. ಇವಾಗ ನಾವು ಮೇಲ್ಗಡೆಯಿಂದ ಚೆಸ್ಟ್ ಡೌನು ಆವಾಗಲೇ ನಮಗೆ ಸೊ ಒಂಬತ್ತುವರೆ ಇಂಚ್ಗೆ ಒಂದು ಮಾರ್ಕ್ ಹಾಕೊತಾ ಇದ್ದೀನಿ. ಚೆಸ್ಟ್ ಡೌನು ಒಂಬತ್ತುವರೆ ಇಂಚು. ಇವಾಗ ಈ ಅಳತೆ ಬ್ಲೌಸಲ್ಲಿ ನೋಡ್ಕೊಳ್ಳಿ, ಎಲ್ಲಿಗೆ ಈ ಉಕ್ಸ್ ಪಟ್ಟಿ ಸೈಡು ಮಾರ್ಕ್ ಹಾಕಿ ಒಂದು ಡಾಟ್ಸ್ ಹಿಡಿದಿದ್ದಾರೆ ಅಂತ ಮೇಲ್ಗಡೆಯಿಂದ ಎರಡು ಇಂಚ್ಗೆ ತೊಗೊಂಡಿದ್ದಾರೆ. ನಾನು ಇಲ್ಲೇ ಅರ್ಧ ಸ್ಟಿಚಿಂಗ್ ಹೋಗುತ್ತೆ, ಸೊ ಅದನ್ನು ಬಿಟ್ಟು ಎರಡು ಇಂಚ್ಗೆ ಇಲ್ಲೊಂದು ಮಾರ್ಕ್ ಹಾಕೊತಾ ಇದ್ದೀನಿ. ಮೂರು ಇಂಚ್ಗೆ ತೊಗೊಂಡಿದ್ದೀನಿ. ಇವಾಗ ನಾವು ಫೈ ಬೈಂಡಿಂಗಿಗೆ ನೋಡೋಣ. ಈ ಅಳತೆ ಬ್ಲೌಸಲ್ಲಿ ನೋಡಿ, ಬೈಂಡಿಂಗು ಉಕ್ಸ್ಪಟ್ಟಿ ಸೈಡು ಮೂರು ಇಂಚಿದೆ, ಪ್ಲಸ್ ಅರ್ಧ ಸ್ಟಿಚಿಂಗ್ ಮಾರ್ಜಿನ್ ಸೇರಿ ಮೂರುವರೆ ಇಂಚ್ ತೊಗೊಂಡಿದ್ದಾರೆ. ಮತ್ತು ಈ ಸೊಂಟದ ಸೈಡು ಎರಡೂವರೆ ಇಂಚಿದೆ, ಸ್ಟಿಚಿಂಗ್ ಮಾರ್ಜಿನ್ ಅರ್ಧ ಅಂದರೆ ಮೂರು ಇಂಚು. ಇಲ್ಲಿ ಮೂರುವರೆ ಇಂಚು, ಈ ಸೈಡಿಂದ ಮೂರು ಇಂಚ್ಗೆ ಮಾರ್ಕ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಈ ಥರ ಒಂದು ಶೇಪ್ ಕೊಡೋಣ. ಈ ಥರ ಒಂದು ಶೇಪ್ ಕೊಟ್ಟಿದ್ದೀನಿ. ಇವಾಗ ಇಲ್ಲಿಂದ ಎರಡೂವರೆ ಇಂಚು ಬಿಟ್ಟು ಎರಡು ಇಂಚ್ಗೆ ಒಂದು ಡಾಟ್ಸು, ಉದ್ದ ಎರಡೂವರೆನೇ ತಗೊಳ್ಳಿ. ಇದಕ್ಕೆ ಈ ಥರ ಚಿಕ್ಕ ಸೈಜ್ ಬ್ಲೌಸ್ಗೆ ನೀವು ನಾರ್ಮಲ್ ಡಾಟ್ಸ್ ಹಿಡಿಯೋಕ್ಕೆ ಹೋಗಬೇಡಿ. ಇಲ್ಲಿ ಹಾರ್ಮೋಲ್ ಸೈಡಿಂದ ನಾಲ್ಕು ಇಂಚ್ಗೊಂದು ಮಾರ್ಕ್ ಹಾಕ್ಕೊಂಡು ಈ ಡಾಟ್ಸ್ನ ಇಲ್ಲಿಗೆ ಲಿಂಕ್ ಮಾಡಿ ಇದೆರಡನ್ನೂ ಸೇರಿಸಿ ಡಾಟ್ಸ್ ಹಿಡಿಯೋದ್ರಿಂದ ನಾವು ಬ್ಲೌಸ್ ಫಿನಿಶಿಂಗು ಚೆನ್ನಾಗಿ ಬರುತ್ತೆ. ಮುಂದೆ ಫ್ರಂಟು ತುಂಬ ಲೂಸಾಗೂ ಕಾಣಿಸಲ್ಲ, ಕುಪ್ಪೆ ಬರೋದಿಲ್ಲ ನಮಗೆ. ಇವಾಗ ಫ್ರಂಟು ಕಟಿಂಗ್ ಮಾಡೋಣ. ನಿಮ್ಮ ಡೌಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಅಂದ್ಕೊತೀನಿ. ಪೇಪರಲ್ಲಿ ಮಾಡಿದ್ರೆ ಮತ್ತೆ ಡೌಟ್ಸ್ ಬರ್ಬೋದು ಅಂತಲೇ ನಾನು ಬ್ಲೌಸ್ ಪೀಸ್ ಮೇಲೇ ಮಾರ್ಕ್ ಮಾಡಿ ತೋರಿಸ್ತಾ ಇರೋದು ನಿಮಗೆ. ಈ ಬ್ಲೌಸ್ ಸ್ಟಿಚಿಂಗ್ ಆದಮೇಲೆ ತೋರಿಸ್ತೀನಿ ಯಾವ ರೀತಿ ಫಿನಿಶಿಂಗ್ ಬಂದಿದೆ ಅಂತ. ಇದೇ ಮೆಥಡಲ್ಲಿ ನೀವು ಮಾಡಿ ನೋಡಿ, ತುಂಬ ಕರೆಕ್ಟಾಗಿ ಫಿನಿಶಿಂಗ್ ಬರುತ್ತೆ ಮತ್ತು ಫಿಟ್ಟಿಂಗು ಅಷ್ಟೇ ಕರೆಕ್ಟಾಗಿರುತ್ತೆ ಬ್ಲೌಸ್ಗೆ.
ನೋಡಿ, ಕೆಳಗಡೆಯಿಂದ ಮೂರು ಇಂಚ್ ತೊಗೋಬೇಕಿತ್ತು, ನಾನು ಕೆಳಗಿಂದ ಮೂರು ತೊಗೋಬೇಕಿತ್ತು, ಈ ಲೈನಿಂದ ತೊಗೊಬಿಟ್ಟಿದ್ದೀನಿ. ಸೊ ಇಲ್ಲಿಗೆ ಮಾರ್ಕ್ ಹಾಕೊತಾ ಇದ್ದೀನಿ. ಇದರಲ್ಲಿ ಇಷ್ಟು ಕಟ್ ಮಾಡಿ ತೆಗೆದ್ರೆ ಸಾಕು, ಯಾಕೆಂದರೆ ಇಲ್ಲಿ ಡಾಟ್ಸ್ ಹಿಡಿಯೋದ್ರಿಂದ ಇಷ್ಟು ಅವಶ್ಯಕತೆ ಇರಲ್ಲ ನಮಗೆ. ಇದಿಷ್ಟು ಫ್ರಂಟ್ ಪಾರ್ಟ್ ಕಟ್ಟಿಂಗು. ಇವಾಗ ಸ್ಲೀವ್ಸ್ ಕಟ್ಟಿಂಗ್ನ ಮಾಡ್ತಾಯಿದ್ದೀನಿ. ಈ ಬ್ಲೌಸಲ್ಲಿ ಸ್ಲೀವ್ಸ್ ಲೆಂತು ಹಾಫ್ ಅಂದರೆ ಹಾಫ್ ಸ್ಲೀವ್ಸ್ ಇದೆ, ತ್ರೀ ಆ್ಯಂಡ್ ಹಾಫ್ ಇಂಚಸ್ಸು. ಆದರೆ ನಮಗೆ ಅವರು ಎಲ್ಬೋ ಲೆಂತು ಸ್ಲೀವ್ಸ್ ಇಡೋಕ್ಕೆ ಹೇಳಿದ್ದಾರೆ. ಎಲ್ಬೋ ಲೆಂತ್ ಅಂದರೆ ಈ ಸೈಜ್ಗೆ ಒಂದು ಒಂಬತ್ತು ಇಂಚು ಇಡ್ತೀನಿ. ಒಂಬತ್ತು ಇಂಚು ಫಿನಿಶಿಂಗ್ ಬರಬೇಕು ಅಂದರೆ ಹತ್ತು ಇಂಚ್ಗೆ ತೊಗೊತಾ ಇದ್ದೀನಿ ನಾನು. ಸ್ಟಿಚಿಂಗ್ ಮಾರ್ಜಿನು ಮೇಲ್ಗಡೆ ಅರ್ಧ ಕೆಳಗಡೆ ಅರ್ಧ ಸ್ಟಿಚಿಂಗ್ ಮಾರ್ಜಿನ್ ಆಗುತ್ತೆ. ಸೊ ಒಂಬತ್ತು ಇಂಚ್ಗೆ ತೊಗೊಂಡಿದ್ದೀನಿ. ಈ ಕಡೆ ಸೈಡು ಒಂಬತ್ತು ಇಂಚು ಅಲ್ಲ ಹತ್ತು ಇಂಚ್ಗೆ ತೊಗೊಂಡು ಮೇಲ್ಗಡೆಯಿಂದ ಮೂರು ಇಂಚ್ಗೊಂದು ಮಾರ್ಕ್ ಹಾಕ್ತೀನಿ. ಇವಾಗ ಸ್ಲೀವ್ಸ್ಗೆ ಒಂದು ಶೇಪ್ ಕೊಡೋಣ. ಫಸ್ಟು ಈ ಮೂರು ಇಂಚಿಗೆ ಮಾರ್ಕ್ನ ಮಾಡ್ಕೊಳ್ಳಿ ಸ್ಟ್ರೈಟಾಗಿ. ಇಲ್ಲಿ ಮೇಲ್ಗಡೆಯಿಂದ ಎರಡೂವರೆ ಇಂಚ್ಗೆ ಒಂದು ಮಾರ್ಕ್ ಮಾಡಿದ್ದೀನಿ ನೋಡಿ. ಈ ಥರ ಎರಡೂವರೆ ಇಂಚ್ ತನಕನೂ ಇಷ್ಟು ತಂದು ಇಲ್ಲಿಂದ ಹೀಗೆ ಡೌನ್ ಮಾಡ್ಕೊಬರ್ಬೇಕು ನೀವು. ಇಲ್ಲಿ ಯಾವ ರೀತಿ ಅಂದರೆ ನಮಗೆ ಇವಾಗ ಹಾರ್ಮೋಲ್ ರೌಂಡು ಹಾರ್ಮೋಲ್ ರೌಂಡ್ ಅರ್ಧ ಭಾಗ ಆರು ಇಂಚ್ ಬಂತಲ್ವ, ಸೊ ಇಲ್ಲಿ ಆರು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ತನಕ ಹೀಗೆ ಸ್ಟ್ರೈಟ್ ಆಗಿರಲಿ, ಇಲ್ಲಿಗೆ ಶೇಪು ಬರಬೇಕು. ಮತ್ತು ಫ್ರಂಟ್ಗೆ ಒಂದು ಶೇಪು ಎರಡು ಇಂಚ್ ತನಕ ಸೇಮ್ ಬರಲಿ. ಇಲ್ಲಿಂದ ಒಂದು ಕಾಲು ಇಂಚು ನೋಡಿ ಈ ಥರ ಒಳಗಡೆ ತಗೊಂಡು ಹೀಗೆ ಶೇಪ್ ಹಾಕ್ಕೊಳ್ಳಿ. ಕೆಳಗಡೆ ಸುತ್ತಳತೆ ಎಂಟು ಇಂಚ್ ಬರುತ್ತೆ, ಪ್ಲಸ್ಸು ಎರಡು ಇಂಚು ಸ್ಟಿಚಿಂಗ್ ಮಾರ್ಜಿನು. ಇಲ್ಲಿ ಆರು ಇಂಚಿಗೆ ಮಾರ್ಕು ಮತ್ತು ಎರಡು ಇಂಚು ಸ್ಟಿಚಿಂಗ್ ಮಾರ್ಜಿನ್. ಇದಿಷ್ಟು ಮಾರ್ಕ್ ಮಾಡಿಕೊಂಡು ಕಟ್ಟಿಂಗ್ ಮಾಡಿಕೊಂಡ್ರೆ ಸ್ಲೀವ್ಸ್ ಕಟ್ಟಿಂಗು ಫಿನಿಶ್ ಆಗುತ್ತೆ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಫ್ರೆಂಡ್ಸ್, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬ್ಲೌಸ್ದು ಸ್ಟಿಚಿಂಗ್ ವಿಡಿಯೋನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you for watching.